ವಿಶ್ವ ಮಹಿಳೆಯರ ದಿನಾಚರಣೆನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಏನು ಗಾಂಧಿ ಗಾಂಧಿ ವಿಧಾನಸಭಾ ಕ್ಷೇತ್ರದ ಕಚೇರಿನ ಆಚರಣೆ ಮಾಡ್ತಿದ್ದೀವಿ. ನಾವು ಈ ಎಲ್ಲ ಸಮಸ್ತ ಏನು ನಮ್ಮ ಜೆ ಡಿ ಎಸ್ ಮಹಿಳಾ ಕಾರ್ಯಕರ್ತಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಸಮಸ್ತವಾಗಿ ನಾನು ಆ, ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇವತ್ತು ನಾನು ಏನು ಕರೆ ಕೊಡ್ತೀನಿ ಅಂದರೆ ನಮ್ಮ ಸಂವಿಧಾನದಲ್ಲಿ ಮಹಿಳೆಯರಿಗೆ ಎಲ್ಲ ಕ್ಷೇತ್ರದಲ್ಲೂ ಅಂದರೆ ಪಂಚಾಯಿತಿ ಆಗ್ಬೋದು, ವಿಧಾನಸಭೆ ಆಗ್ಬೋದು, ವಿಧಾನ ಪರಿಷತ್ ಆಗ್ಬೋದು, ಪಾರ್ಲಿಮೆಂಟ್ ಆಗ್ಬೋದು, ಎಲ್ಲ ಕಡೆ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಏನು ಮಾಡಿ ಸಣ್ಣ ದೇವೇಗೌಡರು ಅವಾಗ ಅದನ್ನು ಜಾರಿಗೆ ತರಬೇಕು ಅಂತ ಅವ್ರು ಮಾಡಿದ್ರು. ಅದು ನಿಜವಾಗಿ ಜಾರಿಗೆ ಬಂದರೆ ನಮ್ಮ ದೇಶದಲ್ಲಿ ಮಹಿಳಾ ದಿನಾಚರಣೆನ ಬರೀ ಕೇವಲ ಆಚರಣೆಗೋಸ್ಕರ ಆಚರಣೆ ಮಾಡಿ ಆಮೇಲೆ ಮಾಡಿದ್ದೇ ಮಾಡೋದಲ್ಲ ಅಲ್ಲ. ಮಹಿಳಾ ದಿನಾಚರಣೆ ಆಗೋದು ನಿಜವಾಗ ದಿನಾಚರಣೆ ಆಗೋದು ಯಾವಾಗ ಅಂದರೆ ನಮಗೆ ಸಮಾನತೆ, ಮಹಿಳೆ ಮತ್ತು ಪುರುಷರ ಸಮಾನತೆ ಆಲ್ರೆಡಿ ಇದೆ. ಸುಪ್ರೀಂ ಕೋರ್ಟು ಸುಮಾರು ತೀರ್ಮಾನಗಳು ನೀಡಿದೆ, ಮಹಿಳೆ ಮತ್ತು ಪುರುಷರು ಸಮಾನ ಹಕ್ಕುಳ್ಳವರಾಗಿರ್ತಾರೆ ಅಂತ. ಅದೇ ರೀತಿ ನಮ್ಮ ಭಾರತ ದೇಶದ ಪಾರ್ಲಿಮೆಂಟ್ಗೆ, ನಮ್ಮ ಕರ್ನಾಟಕ ವಿಧಾನಸಭೆಗೆ ಸಮನ ಕೊಡಬೇಕು, ಐವತ್ತೈವತ್ತು ಕೊಡಬೇಕು. ಏನು ಕೊಡೋಕೆ ಇದ್ದಾರೆ ಅವ್ರಿಗೆ ಯಾರ ಅಪ್ಪನ ಮನೆ ಸೊತ್ತಲ್ಲ, ಬಿಡೋಕ್ಕೆ ನಾವು ಯಾರು ಬಿಡೋದು ಇಲ್ಲ. ಕೊಡೋಕ್ಕೂ ಅವ್ರು ಸೊತ್ತಲ್ಲ, ನಾವು ಬಿಡೋದು ಇಲ್ಲ. ನಮಗೆ ಐವತ್ತು ಪರ್ಸೆಂಟ್ ಮಹಿಳಾ ರಿಸರ್ವೇಷನ್ ಕೊಟ್ಟರೆ ಚೆನ್ನಾಗಿರ್ತದೆ. ಅದನ್ನು ಮುಂದೆ ಹೋರಾಟ ಮಾಡೋಣ. ಇವು ತಕ್ಷಣಕ್ಕೆ ಏನು ಮೂವತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಇದೆ ಮಹಿಳೆಯರಿಗೆ, ಅದನ್ನು ಕೊಟ್ಟರೆ ನಮ್ಮ ಮಹಿಳೆಯರಿಗೆ ನಿಜವಾದದ್ದು ಸ್ವಾತಂತ್ರ್ಯ ಬಂದಂಗಾಗುತ್ತೆ. ಏನಾಗುತ್ತೆ ನೋಡಿ, ಶೋಷಣೆಗೆ ಒಳಗಾಗಿದ್ದು ನಮ್ಮ ಸಮಾಜ, ಶೋಷಣೆಗೆ ಒಳಗಾಗೋದು ಫಸ್ಟ್ ಹೆಣ್ಣು, ಅದು ಹೋಯ್ತು. ಈಗ ಸಂವಿಧಾನದಲ್ಲಿ ಹೆಣ್ಣಿಗೆ ಶೋಷಣೆ ಇಲ್ಲ, ಹೆಣ್ಣಿಗೆ ರಕ್ಷಣೆ ಇದೆ, ಸಹಕಾರ ಇದೆ, ಧೈರ್ಯ ಇದೆ. ಪೊಲೀಸ್ ಆಫೀಸರು ಇದ್ದಾರೆ, ಕಳ್ತನ ಮಾಡೋರು ಇದ್ದಾರೆ, ರಾಜಕೀಯದಲ್ಲಿದ್ದಾರೆ, ಚಿತ್ರರಂಗದಲ್ಲಿದ್ದಾರೆ, ಏರೋಪ್ಲೇನ್ ಓಡಿಸ್ತಾರೆ, ಯುದ್ಧ ವಿಮಾನಗಳನ್ನ ಓಡಿಸ್ತಾರೆ, ಏರೋಪ್ಲೇನ್ ಯುದ್ಧ ವಿಮಾನಗಳನ್ನ ಯುದ್ಧ ಮಾಡ್ತಾರೆ ಮಹಿಳೆಯರು. ಆಮೇಲೆ ಕ್ರಿಕೆಟ್ ಆಡ್ತಾರೆ. ಕ್ರಿಕೆಟ್ ಅಂದ್ರೆ ಜ್ಞಾಪಕ ಬರೋದು ವಿರಾಟ್ ಕೊಹ್ಲಿ ಅಂತಲ್ಲ, ಕ್ರಿಕೆಟ್ ಅಂದ್ರೆ ಮಹಿಳೆಯರಲ್ಲಿ ಯಾರಾದರೂ ಜ್ಞಾಪಕ ಬರೋ ಥರ ಬೆಳಿಬೇಕು. ಮನೆ ಕೆಲಸ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ ರೈತರು ರೈತರು ರೈತ ಮಹಿಳೆಯರಿದ್ದಾರೆ, ಕಾರ್ಮಿಕ ಮಹಿಳೆಯರಿದ್ದಾರೆ, ಟೀಚರ್ ಇದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಪಂಚಾಯತಿ ಮೆಂಬರ್ ಆಗಿದ್ದಾರೆ. ಇದೆಲ್ಲ ಒಂದು ಕೋಡಿಫೈಡ್ ಲಾ ತಂದು ಮೂವತ್ತ್ಮೂರು ಪರ್ಸೆಂಟ್ ಫಸ್ಟ್ ಜಾರಿಗೆ ತರಲಿ. ನಾವು ಇವತ್ತು ಸನ್ಮಾನ ದೇವೇಗೌಡರು ಕೇಳ್ಕೊತೀನಿ ಇವತ್ತೇನಾದರೂ ಮಾಡಿ ಮೂವತ್ತ್ಮೂರು ಪರ್ಸೆಂಟ್ ಜಾರಿಗೆ ನಮ್ಮ ಪಾರ್ಟಿಯಿಂದ ಕೊಡೋಣ, ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ನಾವು ಮಾದರಿ ಆಗೋಣ ಅಂತ ಕೇಳ್ಕೊತೀನಿ. ಅದು ದೇವೇಗೌಡರು ನೀವೆಲ್ಲ ಬಂದರೆ ಒಪ್ತಾರೆ. ಏನು ನಮಗೆ ಮುಂದೆ ಎಲೆಕ್ಷನ್ ಬರ್ತವೆ, ಅದರಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಕೊಡಿ. ಜಾತಿ ಭೇದ ಮರಿ, ಜಾತಿ ಭೇದ ರಿಸರ್ವೇಷನ್ ಇರಲಿ, ಅದು ಬೇರೆ. ಇನ್ ಜನರಲ್ ಆಗಿ ಮೂವತ್ತ್ಮೂರು ಪರ್ಸೆಂಟ್ ಕೊಟ್ಟರೆ ನಮಗೆ ಒಂದು ಅವಕಾಶ ಸಿಗ್ತದೆ. ನಿಜವಾದ ಮಹಿಳೆಗೆ ಜೀವ ದಿನಾಚರಣೆ ಮಾಡಲಿಕ್ಕೆ ಆವಾಗ ನಮಗೆ ಒಂದು ಸ್ಫೂರ್ತಿ ಬರ್ತದೆ. ಕೇವಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾಮಕಾವಸ್ಥೆ ಮಹಿಳಾ ದಿನಾಚರಣೆ ಮಾಡೋದು ಮಾಡಿ ಮಾಡಿ ನಾವು ಬೇಡನಲ್ಲ, ಆದರೆ ಅದ್ರ ಜೊತೆ ಮಹಿಳೆಯರಿಗೆ ಎಲ್ಲ ಕ್ಷೇತ್ರದಲ್ಲೂ ಈಕ್ವಲ್ ಸ್ಥಾನಮಾನ ಕೊಟ್ಟರೆ, ಸಂವಿಧಾನ ಕೊಡಬೇಕು ಈಕ್ವಲ್ ಸ್ಥಾನಮಾನ, ಕಾನೂನಲ್ಲಿ ಇರಬೇಕು, ಸಮಾಜದಲ್ಲಿ ಇರಬೇಕು. ಈಗ ಆಸ್ತಿಯಲ್ಲಿ ಮಗಳೇ ಸಮಪಾಲು ಅಂತ ಹೇಳ್ತಾರೆ, ದುಡಿಯೋದು ಸಮಪಾಲು ಅಂತ ಹೇಳ್ತಾರೆ. ಈಗ ಮಹಿಳೆಯರು ತಂದೆ ತಾಯಿ ಸಾಕಬೇಕು, ಮೊದಲಿರಲಿಲ್ಲ. ಅದೇ ರೀತಿ ಮಹಿಳೆಯರು ಸಂವಿಧಾನದಲ್ಲಿ, ಸಂವಿಧಾನ ಪ್ರಕಾರ ತಮ್ಮ ಕರ್ನಾಟಕ ವಿಧಾನಸಭೆಯಲ್ಲಿ ನೀವೆಲ್ಲ ಕೂತಿದ್ರೆ ಮೂವತ್ತ್ಮೂರು ಜನ, ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಜನ ಕುಂತಿದ್ರೆ ನೀವೇನು ಮಾಡಿ, ಏನು ಮಾಡಿ, ನಿಮ್ಗೆ ಯಾವುದು ಅಸಾಧ್ಯ ಇಲ್ಲ. ದಯಮಾಡಿ ಅದನ್ನು ನೋಡಿ. ಆ ಬಜೆಟಲ್ಲಿ ಮಹಿಳೆಯರು ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಬೇಕು. ಹಾಂ, ಧನ್ಯವಾದಗಳು.
ಮಹಿಳಾ ದಿನದ ಶುಭಾಶಯಗಳು ಸರ್. ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ ಇವಾಗ, ಇಂಥ ಕ್ಷೇತ್ರದಲ್ಲಿ ಇಲ್ಲ ಅನ್ನಂಗಿಲ್ಲ. ಇವರು ಮೈ ಪುರುಷರಿಗಿಂತ ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ ಎಲ್ಲ ಒಂದೇ ಸಮ ಇದ್ದೀವಿ ಸರ್. ಇವಾಗ ಸಮಪಾಲಾಗಿ ದುಡಿತಾ ಇದ್ದೀವಿ. ಹಾಗಾಗಿ ನಮಗೂ ಎಲ್ಲದು ಎಲ್ಲ ರೀತಿಯ ಹಕ್ಕು ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮಹಿಳೆ ಅಂದರೆ ಮನೆ ಮನೆ ಮಠ ಮಕ್ಕಳು ಮರಿ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದಿದ್ದಾರೆ. ಮಹಿಳೆಯರಿಗೆ ಸಮಪಾಲು ಸಿಗುತ್ತಾ ಇದೆ, ಇನ್ನೂ ಸಿಗಬೇಕು. ನಾನು ಕೆ ಹೇಳ್ಕೊಳ್ಳೋದೇನೆಂದ್ರೆ ಒಂದು ಧೈರ್ಯವಾಗಿ ಹೆಣ್ಮಕ್ಳೆಲ್ಲ ಮುನ್ನುಗ್ತಾ ಇದ್ದಾರೆ ಅವ್ರಿಗೊಂದು ಸ್ವಾತಂತ್ರ್ಯ ಸಿಗಲಿ, ಅವ್ರಿಗೊಂದು ಒಳ್ಳೆಯದಾಗಲಿ ಹೆಣ್ಮಕ್ಳಿಗೆ ಅಂತ ನಾನು ಕೇಳ್ಕೊತೀನಿ. ಮಹಿಳಾ ದಿನಾಚರಣೆ ಎಲ್ಲ ತಾಯಂದಿರು ಮತ್ತು ಅಕ್ಕಂದಿರಿಗೆ ನನ್ನ ಧನ್ಯವಾದಗಳು.